Welcome to Sri Vaagdevi Tarot. I'm here today to discuss what fortune has in store for you regarding home, health, and happiness.
ನಮಸ್ತೆ. ಈ ಅಮಾವಾಸ್ಯೆ, ಈ ಗ್ರಹಣ ಯಾವ ರೀತಿ ಬದಲಾವಣೆ ತರುತ್ತೆ ನೋಡೋಣ. ಸಾಕಷ್ಟು ಪಾಸಿಟಿವಿಟಿನ ತಗೊಂಬರುತ್ತೆ, ಫೈನಾನ್ಷಿಯಲಿ ಸಕ್ಸಸ್ಸನ್ನು ತಂದ್ಕೊಡುತ್ತೆ. ಒಂದು ಹಾರ್ಟಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಆವಿಷ್ಕಾರಗಳು ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ಮೂರ್ನಾಲ್ಕು ದೇಶಗಳು ತಾವೇ ಮಾಡಿರೋ ತಪ್ಪಿಂದ ತಾವೇ ಶಿಕ್ಷೆ ಅನುಭವಿಸೋ ಹಾಗೆ ಮಾಡ್ಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಯಾರೋ ಯಾರಿಂದನೋ ದೂರ ಹೋಗುವಂಥ ಸಾಧ್ಯತೆ ಇದೆ. ಯಾರ್ದೋ ವಸ್ತುಗಳನ್ನ ಯಾರೋ ಕದ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಸರ್ಪ ಸಂಸ್ಕಾರನ ಸರಿಯಾದ ರೀತಿಲಿ ಮಾಡಿಲ್ಲ, ಮಾಡಿ ಅನ್ನುವಂಥದ್ದು ಇದೆ. ಸೊ ಸರಿಯಾದ ರೀತಿಲಿ ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಧಿ ಆಸೆಗೆ ಒಂದಷ್ಟು ತೊಂದರೆಗಳನ್ನ ಮಾಡಿರೋರಿಗೆ ಶಿಕ್ಷೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಹೆವಿ ಎನರ್ಜಿ ಕೂಡ ಇದೆ. ಬಿಸ್ನೆಸ್ಸಿಗೆ ಲಾಸ್ ಆಯ್ತು ಅಂತ ಅನ್ಕೊಂಡು ಸುಳ್ಳು ಹೇಳ್ತಾ ಇರೋರಿಗೆ ಬಿಸ್ನೆಸ್ ಚೆನ್ನಾಗಿರುತ್ತೆ, ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಭಾರತ ವಿಶೇಷವಾದಂಥ ರೀತಿಲಿ ಗಡಿಗಳ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ರಕ್ಷಣೆ ಆಗತ್ತೆ, ರಕ್ಷಣೆ ಇದೆ ಅನ್ನುವಂಥದ್ದು ಕೂಡ ಇದೆ. ದೇವರಿಗೆ ವಿಶೇಷವಾದಂಥ ಹಾರನ ಯಾರೋ ಮಾಡಿಕೊಡ್ತಾರೆ ಅನ್ನುವಂಥದ್ದು ಇದೆ. ಹೆವಿ ಎನರ್ಜಿನ ಫ್ಲೋ ಮಾಡಕ್ ಹೋಗ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಧನುಷ್ಕೋಟಿ ಮುಳುಗ್ ಹೋಗುವಂಥ ಸಾಧ್ಯತೆಗಳು ಕೂಡ ಬರುತ್ತೆ ಮುಂದಿನ ದಿನಗಳಲ್ಲಿ. ಅಲ್ಲೇನಾದ್ರೂ ಪ್ರವಾಸಿಗರು ಹೋಗೋದಿದ್ರೆ ಅಥವಾ ಹೋಗಿದ್ರೆ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಯಾರಿಗೋ ಒಂದಷ್ಟು ಮಾಂಗಲ್ಯಕ್ಕೆ ಕುತ್ತನ್ನ ತಂದಿದ್ದಾರೆ, ತೊಂದರೆನ ಮಾಡಿದ್ದಾರೆ ಮಾಂಗಲ್ಯಕ್ಕೆ. ಸೊ ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮಾಂಗಲ್ಯಕ್ಕೆ ಮಾಡಿರುವಂಥ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು, ಒಂದಷ್ಟು ನೆಗೆಟಿವಿಟಿನ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಹೇಳಿದ ಮಾತು ಕೇಳ್ದಿರಾ ಒಂದಷ್ಟು ಹೇಗೆ ಹೇಳೋದು, ನನಗೆ ಸರ್ಪಗಳು ಹೇಳಿದ ಮಾತು ಕೇಳ್ದಿರಾ ತೊಂದರೆ ಮಾಡ್ಕೊಂಡಿದ್ದಾವೆ ಅನ್ನುವಂಥ ರೀತಿಲಿ ಇದೆ. ಸೊ ಅದೊಂಚೂರು ನೋಡ್ಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಮತ್ತೆ ಇಡೀ ವರ್ಲ್ಡಿಗೆ ಒಂದು ರಕ್ಷೆ ಕೂಡ ಇದೆ ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನು ಯೂನಿವರ್ಸಲ್ ನಿಮ್ಮ ಒಂದು ಬೌಂಡ್ರಿನ ಚೆನ್ನಾಗಿ ಇಟ್ಕೊಳ್ಳಿ. ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಒಳ್ಳೆಯ ಬದಲಾವಣೆಗಳನ್ನ ನಾವು ನೋಡಬಹುದು ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ನಿಮ್ಮ ಪ್ರೈವೇಟ್ ಪಾರ್ಟ್ಗಳು ಆರೋಗ್ಯವಾಗಿ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಹಿಚ್ಚಿಂಗ್ ಅಥವಾ ಸಮಥಿಂಗ್ ಏನೋ ಅಲ್ಲಿಗೆ ಸಂಬಂಧಪಟ್ಟಂಗೆ ಸಮಸ್ಯೆಗಳು ಆಗ್ತಾ ಇದೆ, ಅದನ್ನ ಸರಿಪಡಿಸ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಬ್ಯಾಕ್ಟೀರಿಯಾ ಅಟ್ಯಾಕ್ ಥರ ಮತ್ತೆ IVF ಏನ್ ಮಾಡ್ತಾರೆ ಅದರಿಂದ ಒಂದಷ್ಟು ಹೆಚ್ಚಿನ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ, ಅಥವಾ ಟೆಸ್ಟ್ ಮಾಡುವಂಥ ಸಮಯದಲ್ಲಿ ಒಂದಷ್ಟು ಸಮಸ್ಯೆಗಳಾಗತ್ತೆ, ಅದು ಆಗ್ತಿದೆ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಸೊ ಒಂದಷ್ಟು ನಿಮ್ಮದೇ ಆದ ರೀತಿಲಿ ನಿಮ್ಮನ್ನ ನೀವು ಸರಿಪಡಿಸ್ಕೊಂಡು ಹೀಲ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಬರ್ಡ್ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಮತ್ತೆ ನಂಗೆ ಇಲ್ಲಿ ಈ ಚಿತ್ರ ಬ್ರೈನಿನ ನೆನಪು ತರ್ತಾ ಇದೆ, ಮೆದುಳಿನ ಒಂಥರ ನಿಮ್ಮ ಬ್ರೈನ್ ಒಂಚೂರು ಆರೋಗ್ಯವಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಮಥಿಂಗ್ ಬ್ರೈನ್ ಡೆಡ್ ಆಯ್ತು ಅನ್ನುವಂಥದ್ದು ಅಥವಾ ಬ್ರೈನಿಗೆ ಬುದ್ಧಿವಂತಿಕೆಗೆ ಅಟ್ಯಾಕ್ ಮಾಡುವಂಥ ಒಂದಷ್ಟು ಸಮಸ್ಯೆಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇದೆ, ಸ್ವಲ್ಪ ನೋಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಒಂದಷ್ಟು ಏನು ಅಂಟು ರೋಗಗಳು ಕಾಣಿಸ್ಕೊಳ್ತವೆ, ಅದನ್ನು ಕೂಡ ಸರಿಪಡಿಸ್ಕೊಳ್ಬೇಕು, ಹೆಚ್ಚಿನ ಎಚ್ಚರಿಕೆನ ವಹಿಸ್ಬೇಕು ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಧಗಳಲ್ಲಿ ನೀವು ಅನ್ಕೊಂಡಿದ್ಕಿಂತ ಹೆಚ್ಚಿನ ಜಾಗತಿಕ ಮಟ್ಟದಲ್ಲಿ ತೊಂದರೆಗಳು ಬರುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಯಾರೋ ವಯಸ್ಸಾಗಿರೋ ತಾತನ ಮುಖ, ಒಂದು ಕಣ್ಣಿಲ್ಲ ಒಂದು ಕಣ್ಣಿದೆ, ಆ ಥರದ್ದು ಏನು ತೊಂದರೆ ಮಾಡ್ತಿದ್ದಾರೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನನಗೆ ಇದು ಸರ್ಪದ ಹೆಡೆ ಥರನೂ ಕಾಣಿಸ್ತಾ ಇದೆ, ಮತ್ತೆ ಬ್ರೈನ್ ಥರನೂ ಕಾಣಿಸ್ತಾ ಇದೆ, ಮತ್ತೆ ಸಮಥಿಂಗ್ ಏನೇನೇನೇನೇನೇನೋ ಎನರ್ಜಿ ಬರ್ತಿದೆ. ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ತಗೊಳ್ಳಿ. ಯಾರೋ ಜಿಲೇಬಿ ಅಂತ ಅಂತ ಇದ್ದಾರೆ, ಆಯ್ತು ಜಿಲೇಬಿ ತರಾನೇ ತಿನ್ಕೊಂಬಿಡಿ. ಸೊ ಸಾಕಷ್ಟು ಚೈನ್ ಲಿಂಕ್ ತರ ಒಂದರಿಂದ ಒಂದು ಒಂದರಿಂದ ಒಂದು ಏನೋ ಕೆಟ್ಟದ್ದು ಒಳ್ಳೇದು ಎರಡೂ ಆಗ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಜೊತೆಗೆ ಸುರಂಗ ಮಾಡ್ಬೇಕಾದ್ರೆ ಒಂದಷ್ಟು ತೊಂದರೆಗಳಾಗತ್ತೆ ಅನ್ನುವಂಥದ್ದು ಇದೆ. ತುಂಬಾ ಹೆವಿ ಫ್ಲೋ ಇದೆ ಇಲ್ಲಿ, ಒಂದಷ್ಟು ಏನು ವಿನ್ನಿಂಗ್ ಟ್ರೋಫಿ ಮೂಮೆಂಟ್ ಕೂಡ ಇದೆ. ಸಾಕಷ್ಟು ನೆಗೆಟಿವಿಟಿ ಇದೆ. ಒಂದ್ ರೀತಿಲಿ ನಾನು ಹೇಗೆ ಹೇಳ್ಬೋದು ಅಂದ್ರೆ ಸೀಕ್ರೆಟ್ಸ್ ಇದೆ ಅನ್ನುವಂಥ ರೀತಿಲಿ ಎಲ್ಲ ವಿಚಾರದಲ್ಲೂ ಸೀಕ್ರೆಟ್ಸ್ ಇದೆ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಹುಷಾರಾಗಿರಿ ಅನ್ನುವಂಥ ರೀತಿಲಿ ಇದೆ. ಏನೋ ಕಾಳಿ ಮಾತೆಯ ವಿಚಾರಕ್ಕೂ ಕೂಡ ಏನೋ ಎಲ್ಲವೂ ಕೂಡ ರಿವರ್ಸ್ ಆಗ್ತಾ ಇದೆ, ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ವಿಶೇಷವಾದಂಥ ಮಾಹಿತಿ ಸಿಗುವಂಥದ್ದು ಕೂಡ ಇದೆ. ವಿಶೇಷವಾದಂಥ ಒಂದಷ್ಟು ಸಮಥಿಂಗ್ ಏನು ವಿಶೇಷವಾಗಿರುವಂಥದ್ದು ಮೆಸೇಜ್ ನಿಮಗೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಊರು ಬಿಟ್ಟು ದೇಶ ಬಿಟ್ಟು ದೇಶಕ್ಕೆ ಬರುವಂಥದ್ದು ಕೂಡ ಇದೆ. ಗಾಡಿ ತಗೊಂಡು ಯಾರೋ ಎಲ್ಲೋ ಹೋಗುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಒಂದಷ್ಟು ಅಗ್ನಿ ಅವಘಡಗಳು ಆಗುವಂಥದ್ದು, ಒಂದಷ್ಟು ಪ್ಯಾರಾಮೀಟರ್ ಒಳಗೆ ಏನೋ ಭೂಕಂಪನಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸಿಂಗಲ್ ಪೇರೆಂಟು ತುಂಬ ಮಕ್ಕಳನ್ನ ಸಾಕ್ತಾ ಇರುವಂಥದ್ದು ನೆಗೆಟಿವಿಟಿ ಕಾಣಿಸ್ತಾ ಇದೆ. ಜೊತೆಗೆ ಮಕ್ಕಳ ಮೇಲೆ ಯಾರೋ ಕೈ ಮಾಡುವಂಥದ್ದು ಅಥವಾ ದುಷ್ಟಶಕ್ತಿಗಳ ವಿಚಾರಕ್ಕೆ ಮಕ್ಕಳಿಗೆ ತೊಂದರೆ ಕೊಡ್ತಾ ಇರೋದು, ಎರಡೂ ವಿಚಾರಗಳು ಕಾಣಿಸ್ತಾ ಇದೆ. ಸ್ವಲ್ಪ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಮಕ್ಕಳ ಆರೋಗ್ಯ ಸುಧಾರಿಸುತ್ತೆ. ನಿಮ್ಮ ಸ್ಪೈನಲ್ ಕಾರ್ಡನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಸಾಕಷ್ಟು ಒಳ್ಳೆಯ ವಿಚಾರಗಳು ಆಗುವಂಥದ್ದು ಕೂಡ ಕಾಣಿಸ್ತಾ ಇದೆ. ಪ್ರಯಾಣ ಕೂಡ ಹೋಗ್ತೀರಾ. ಜಾಗ ಜಮೀನಿನಲ್ಲಿ ಬದಲಾವಣೆಗಳು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕೆಲಸ ನಿಂತು ಹೋಗಿದೆ ಅಂತ ಬೇಜಾರು ಮಾಡ್ಕೊಂಡಿರ್ಬೋದು, ಬೇಜಾರು ಮಾಡ್ಕೊಳ್ಬೇಡಿ. ಒಂದಷ್ಟು ಟ್ರೈನ್ ಕ್ರ್ಯಾಶ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಲೈಫ್ ಬ್ಯಾಲೆನ್ಸ್ ತಪ್ತಾ ಇದೆ, ತಪ್ಪದೇ ಇರೋ ಹಾಗೆ ನೋಡ್ಕೊಳ್ಳಿ. ಯಾರೋ ವ್ಯಕ್ತಿ ತುಂಬ ದೊಡ್ಡ ಗಿಫ್ಟ್ ಕೊಡುವಂಥ ಸಾಧ್ಯತೆ ಇದೆ ನಿಮಗೆ. ಬಿಫೋರ್ ಮ್ಯಾರೇಜ್, ಆಫ್ಟರ್ ಮ್ಯಾರೇಜ್ ತುಂಬ ಬದಲಾವಣೆನ ನೋಡ್ತೀರಾ ನೀವು. ಯಾರೋ ಒಂದು ಫೇಸ್, ವಿಚಿತ್ರವಾಗಿರುವಂಥ ಫೇಸ್ ಇರುವಂಥ ಫೀಮೇಲ್ ಪರ್ಸನ್ ನಿಮಗೆ ತೊಂದರೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಬೇಬಿ ಫೀಡಿಂಗ್ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಟೂ ವೀಲರಲ್ಲಿ ಯಾರೋ ನಿಮಗೆ ಬಂದು ಸರ್ಪ್ರೈಸ್ ಆಗಿ ವಿಸಿಟ್ ಮಾಡ್ತಾರೆ ಹೊಸ ಗಾಡಿ ತಗೊಂಡು ಅನ್ನುವಂಥದ್ದು ಇದೆ. ಜನಗಣತಿ ವಿಚಾರದಲ್ಲಿ ಏನೋ ಮೋಸ ಮಾಡ್ತಾರೆ ಅನ್ನುವಂಥದ್ದು ಇದೆ.
ಸರಿಯಾದ ಲೆಕ್ಕನ ತೋರ್ಸಲ್ಲ ಜನಗಣತಿಲಿ ಅನ್ನುವಂಥದ್ದು. ರೂಪಾಯಿಯ ಮೌಲ್ಯ ಇನ್ನ ಹೆಚ್ಚಾಗತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಯೂಟ್ಯೂಬ್ದು ಒಂದು ಅವಾರ್ಡ್ ಬೇಕು ಅಂತ ಕಾಯ್ತಾ ಇದ್ದಾರೆ, ಅವರಿಗೆ ಸದ್ಯಕ್ಕೆ ಬರೋದಿಲ್ಲ, ಇನ್ನ ನಿಧಾನ ಆಗಬಹುದು ಅಥವಾ ಅದನ್ನ ತಡೆದಿದ್ದಾರೆ, ತಡೀತಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ವಿಚಾರಗಳಲ್ಲಿ ನೀವು ಅನ್ಕೊಂಡಿದ್ದಾಗೇನೆ ಎಲ್ಲವೂ ಕೂಡ ನಡೀತಾ ಇದೆ, ಆಗ್ತಾ ಇದೆ. ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಪ್ರಾರ್ಥನೆಯ ಫಲವಾಗಿ ದೇವಸ್ಥಾನ ಕಟ್ತೀರಾ ಅನ್ನುವಂಥದ್ದು ಇದೆ. ಪೌರ್ಣಮಿ ಅಮಾವಾಸ್ಯೆಯಲ್ಲಿ ಹೆಚ್ಚಿನ ಎಚ್ಚರಿಕೆ ಬೇಕು ಅನ್ನುವಂಥದ್ದು ಇದೆ. ಶತ್ರುಗಳೆಲ್ಲ ಮೂಲೆ ಗುಂಪಾಗ್ತಾರೆ, ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಸಮಥಿಂಗ್ ಕೊರಗಜ್ಜನ ಆಶೀರ್ವಾದ ಇದೆ ನಿಮಗೆ ಅನ್ನುವಂಥದ್ದು ಇದೆ. ಸಾಕಷ್ಟು ಒಳ್ಳೆಯದೇ ತೋರಿಸ್ತಾ ಇದೆ. ಬಟ್ ವಿದೇಶಗಳಲ್ಲಿ, ಅಯ್ಯೋ, ವಿದೇಶಗಳಲ್ಲಿ ಒಂದಷ್ಟು ತೊಂದರೆಗಳು ಆಗತ್ತೆ ಅನ್ನುವಂಥದ್ದು. ಜಲಪ್ರಳಯ ಆಗತ್ತೆ ಅಂತ ನನಗೆ ಇದು ತೋರಿಸ್ತಾ ಇದೆ, ಜಲಪ್ರಳಯ ಆಗತ್ತೆ ಅಂತ. ಸೊ ಅದಷ್ಟೇ, ಇನ್ನು ಉರಿಯೋದಿಲ್ಲ ಅಂತ ಅನ್ಸುತ್ತೆ. ಸ್ವಲ್ಪ ಪಾಸಿಟಿವಿಟಿ, ಸ್ವಲ್ಪ ನೆಗೆಟಿವಿಟಿ ಫುಲ್ ಆಫ್ ಯೂನಿವರ್ಸಲ್ ಎನರ್ಜಿಲಿ ಇದೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಯೋಚನೆ ಮಾಡಬೇಡಿ. ಬಟ್ ಪ್ರಾಕೃತಿಕ ವಿಕೋಪಗಳು ಕೂಡ ಇದೆ. ಸೊ ನಿಮ್ಮ ಪರ್ಸ್ನಲ್ ಲೈಫ್ ಚೆನ್ನಾಗಿದೆ, ಬಟ್ ಬೇರೆ ಲೈಫು ಪ್ರಾಕೃತಿಕವಾಗಿ ಸಮಸ್ಯೆ ಆಗ್ತಾ ಇದೆ. ಚಿಂತೆ ಮಾಡಬೇಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ. ಇದಿಷ್ಟು ನಿಮ್ಗೆ ಬಂದಂಥ ಮಾಹಿತಿ. ಟೇಕ್ ಕೇರ್, ಬಾಯ್, ನಮಸ್ತೆ.
The Sri Vagdevi Tarot channel is so glad to see you again. Thank you for watching our tarot card readings today.